ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಜನ್ಮಭೂಮಿ ಫೈರೋಜ್ ಖಾನ್ ಅಂತ ಹೇಳಿ ಜೈ ಜನ್ಮಭೂಮಿ ರಕ್ಷಣಾ ಪಡೆ ಎಂಬ ಸಂಘಟನೆಗೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷನಾಗಿರ್ತೇನೆ. ಮೊದಲಿಗೆ ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೋರೋದಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಹಾಗೂ ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ಆರ್ಗನೈಸ್ ಮಾಡಿದಂತಹ ಸಂಸ್ಥೆಯ ಅಧ್ಯಕ್ಷರಾದಂತಹ ಗುರುಚರಣ್ ರವರಿಗೂ ಹಾಗೂ ಶಿಕ್ಷಕ ವೃಂದದವರಿಗೂ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೂ ಈ ಒಂದು ಸಂಸ್ಥೆ ಯಶಸ್ವಿಯಾಗಿ ನಡೆಯೋದಕ್ಕೆ ಕಾರಣಕರ್ತರಾದಂತಹ, ಪರೋಕ್ಷವಾಗಿ ಹಾಗೂ ಪ್ರತ್ಯಕ್ಷವಾಗಿ ನೆರವಾದಂತಹ ಪ್ರತಿಯೊಬ್ಬ ದಾನಿಗಳು ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ಧನ್ಯವಾದ ಅರ್ಪಿಸೋಕೆ ಇಷ್ಟಪಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಪ್ರತಿ ವರ್ಷ ನಾವು ಶಾಲಾ ಮಕ್ಕಳನ್ನ ಸೇರಿಸಿ ಈ ಒಂದು ಸ್ವತಂತ್ರೋತ್ಸವನ ಆಚರಣೆ ಮಾಡ್ತೀವಿ. ಅದರ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಹಿಂದೆ ನಮ್ಮ ದೇಶ ಬ್ರಿಟಿಷರ ಗುಲಾಮಗಿರಿಗೆ ಸಿಕ್ಕು ಸಿಕ್ಕಿ ನಲುಗುತ್ತಿದ್ದಾಗ ಒಂದಷ್ಟು ನಾಯಕರುಗಳು ಮುಂದೆ ಬಂದು ಹೋರಾಟಕ್ಕೆ ಒಂದು ಮುನ್ನೆಲೆಯನ್ನು ಬರೀತಾರೆ. ಅವರೆಲ್ಲರ ಹೋರಾಟದ ಪ್ರತಿಫಲವಾಗಿ ಇವತ್ತು ನಾವೆಲ್ಲರೂ ಇಲ್ಲಿ ಸ್ವತಂತ್ರವಾಗಿ ಓಡಾಡ್ತಾ ಇದ್ದೇವೆ, ಸ್ವತಂತ್ರವಾಗಿ ದುಡಿಯುತ್ತಿದ್ದೇವೆ, ಸ್ವತಂತ್ರವಾಗಿ ಮಾತಾಡ್ತಾ ಇದ್ದೇವೆ. ಪ್ರತಿಯೊಂದು ಬಗೆಯ ಸ್ವತಂತ್ರ ಇವತ್ತು ನಮಗೆ ಸಿಕ್ಕಿದೆ. ಹಾಗಾಗಿ ಇವತ್ತು ನಮ್ಮ ಸಹೋದರ ಸಮಾನರ ಸಮಾನರಾದಂತಹ ಗುರುಚರಣ್ ಅವರು ಕೂಡ ಇಂಥ ಒಂದು ಅದ್ಭುತವಾದ ಒಂದು ಸಂಸ್ಥೆಯನ್ನು ಕಟ್ಟೋದಕ್ಕೆ ಕೂಡ ಒಂದು ಅವಕಾಶ ಆಗಿದೆ ಅಂತ ಹೇಳ್ಬಹುದು. ಈ ಒಂದು ಅದ್ಭುತವಾದ ಸಂಸ್ಥೆಯನ್ನು ಕಟ್ಟಿದಂತಹ ಗುರುಚರಣ್ ಅವರಿಗೆ ಮತ್ತೊಮ್ಮೆ ನನ್ನ ಮನದಾಳದಿಂದ ಅವರಿಗೆ ಧನ್ಯವಾದ ಅರ್ಪಿಸ್ತೇನೆ. ಯಾಕಂತ ಹೇಳಿದ್ರೆ ಒಂದು ಸಂಸ್ಥೆ ಕಟ್ಟಿ ಬೆಳೆಸೋದು ಬಹಳ ಕಷ್ಟದ ಕೆಲಸ. ಅದು ಕಟ್ಟಿ ನಡೆಸ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅನ್ನೋದು. ಹಾಗಾಗಿ ನಮಗೂ ಕೂಡ ಈ ಕಷ್ಟ ಬಹಳ ಚೆನ್ನಾಗಿ ಅರಿವಿದೆ. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ಇಷ್ಟಪಡ್ತೇನೆ. ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂತಹ ಮಹಾನ್ ತ್ಯಾಗಿಗಳು, ಹೋರಾಟಗಾರರಾದಂತಹ ಮಹಾತ್ಮ ಗಾಂಧಿಯವರಾಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರಾಗಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಾಗಿರ್ಬೋದು, ಲಾಲಾ ಲಜಪತ್ ರಾಯ್ ಅವರಾಗಿರ್ಬೋದು, ಅಥವಾ ತಾಂತ್ಯ ಟೋಪಿ ಅವರಾಗಿರ್ಬೋದು, ಈ ಬಗೆಯ ನೂರಾರು ಹೋರಾಟಗಾರರ ಮಾದರಿ ಆಗ್ಲಿ, ಅವರಂತೆ ನಿಮ್ಮಲ್ಲೂ ಕೂಡ ಒಂದು ಆ ಒಂದು ಕಿಚ್ಚು ಆ, ಹುಟ್ಟಿ ಬರಲಿ. ಮುಂದಿನ ದಿನಗಳಲ್ಲಿ ನಮಗೆ ಸಿಕ್ಕಂತಹ ಸ್ವತಂತ್ರ ದುರುಪಯೋಗ ದುರುಪಯೋಗ ಆಗದೇ ಇರಲಿ, ಅದರ ಸದುಪಯೋಗ ಆಗಲಿ. ಅವರೆಲ್ಲ ಯಾವೆಲ್ಲ ಕನಸುಗಳನ್ನ ಕಟ್ಟಿ ಹೋರಾಟಗಳನ್ನ ಮಾಡಿ ನಮಗೆ ಸ್ವತಂತ್ರವನ್ನು ತಂದುಕೊಟ್ಟಿರ್ತಾರೋ, ಹಾಗಾಗಿ ಅದರಂತೆ ನಾವೆಲ್ಲ ನಡ್ಕೋಬೇಕು. ಈ ದೇಶದ ಉನ್ನತಿಗಾಗಿ, ಈ ದೇಶದ ಏಳಿಗೆಗಾಗಿ ನಾವೆಲ್ಲ ಹೋರಾಡುವಂತಾಗಿರ್ಬೇಕು. ಈ ಮಾತನ್ನ ಅವಕಾಶ ಈ ಮಾತನ್ನ ಆಡಲು ಅವಕಾಶ ಮಾಡಿಕೊಂಡ ಮಾಡಿಕೊಟ್ಟಂತಹ ಸಂಸ್ಥೆಯ ಆಡಳಿತ ವರ್ಗಕ್ಕೆ ನನ್ನ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.